ಜಿಲ್ಲೆಯಲ್ಲಿ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಆಗಿದ್ದು, ಮೊಬೈಲ್‌ಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋನವಾಣೆ ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ವಿವಿಧ ಠಾಣಾ ಪೊಲೀಸ್ ವ್ಯಾಪ್ತಿಯಲ್ಲಿ ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ಐದುನೂರು ರೂಪಾಯಿ ಮೌಲ್ಯದ ಇಪ್ಪತ್ತೈದು ವಿವಿಧ ಕಂಪನಿಯ ಮೊಬೈಲ್‌ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ, ಕಳ್ಳತನವಾದ ಮೊಬೈಲ್‌ಗಳನ್ನು ಸಿಇಆರ್ ವೆಬ್ ಸೈಟ್ ಮುಖಾಂತರ ಮೊಬೈಲ್‌ಗಳನ್ನು ಪತ್ತೆ ಮಾಡಲಾಗಿದೆ ಎಂದರು.
ಇದೇ ರೀತಿ ನಮ್ಮದು C I R portal, Central Equipment Identity Register ಅಂತ ಏನಿದೆ, ಆ ಸಿ I R ಪೋರ್ಟಲಲ್ಲಿ ಕಳೆದ ಹೋಗ ಕಳೆದ ಹೋದ ಮೊಬೈಲ್ ಅಥವಾ ಕಳ್ತನ ಆದ ಮೊಬೈಲ್ ಅದು ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ದಲ್ಲಿ ಅಂಥ ಮೊಬೈಲನ್ನು ಸಹ ನಾವು ಡಿಟೆಕ್ಟ್ ಮಾಡ್ತೀವಿ. ಟ್ರೇಸ್ ಮಾಡಿದಲ್ಲಿ ಓನರ್ಗೆ ವಾಪಸ್ ಕೊಡು ಕೊಡಲಾಗ್ತದೆ. ಕಳೆದ ಒಂದು ತಿಂಗಳಲ್ಲಿ ಸುಮಾರು ಇಪ್ಪತ್ತೈದು ಮೊಬೈಲ್ಗಳನ್ನು ಆ, ಕಿಮ್ಮತ್ತು ಅಂದಾಜು ಕಿಮ್ಮತ್ತು ನನ್ನ ನಾಲ್ಕು ಲಕ್ಷ ಐ- ಐವತ್ತೆಂಟು ಸಾವಿರ ಅಷ್ಟು ಬೆಲೆ ಬಾಳುವ ಮೊಬೈಲ್ಗಳನ್ನು, ಇಪ್ಪತ್ತೈದು ಮೊಬೈಲ್ಗಳನ್ನು ಕಳೆದ ಒಂದು ತಿಂಗಳಲ್ಲಿ ನಾವು ತಮ್ಮ ಅವರ ಆ, ಅವುಗಳ ಮೊಬ ಓನರ್ಸ್ಗಳಿಗೆ ವಾಪಸ್ ಕೊಡಿಸಿದ್ದೀವಿ. So C I R portal ಅಂತ ಒಂದು ಇದೆ. ಇದರಲ್ಲಿ ಕಳ್ತನ ಕ ನೀವು ನಿಮ್ಮ ನಿಮ್ಮ ಮೊಬೈಲ್ ಕಳೆದು ಹೋಗಿದೆ ಅಥವಾ ಕಳ್ತನ ಆಗಿದೆ ಅಂತ ಸಂದರ್ಭದಲ್ಲಿ ಸ್ಟೇಷನ್ಗೆ ಹೋದಾಗ ಸಹ ಈ ಪೋರ್ಟಲಲ್ಲಿ ನಾವು ನಾವು ನಮ್ಮ ಮೊಬೈಲ್ ಡೀಟೇಲ್ಸ್ ಅನ್ನು ಅಪ್ಡೇಟ್ ಮಾಡ್ತೀವಿ. ಡೀಟೇಲ್ಸ್ ಅಪ್ಡೇಟ್ ಮಾಡಿ ಯಾವಾಗ ಆ ಮೊಬೈಲ್ ಟ್ರೇಸ್ ಆಗುತ್ತದೆ ಭವಿಷ್ಯದಲ್ಲಿ, ಆವಾಗ ಆ ಮೊಬೈಲ್ ನಿಮಗೆ ವಾಪಸ್ ಕೊಡಲಾಗ್ತದೆ. ಏನು ಜೈಲ್ ಪ್ರಕರಣದಲ್ಲಿ ಆ, ಒಂದು ವಿಡಿಯೋ ನಮ್ಮ ಬಿಜಾಪುರ ನಗರದಲ್ಲಿ ಹರಿದಾಡ್ತಾ ಇತ್ತು. ಅದರಲ್ಲಿ ಒಬ್ಬ ಕೈದಿ ನನಗೆ ಕೆಲವು ಜನ ಗುಂಪುಗಾರಿಕೆ ಮಾಡಿ ಹಲ್ಲೆ ಮಾಡಿದ್ದಾರೆ ಅಂತ ಒಂದು ಆಪಾದನೆ ಮಾಡ್ತಾನೆ. ಆ ವಿಡಿಯೋ ಸಂಬಂಧಪಟ್ಟಂತೆ ನಾವು ಆ, ಈಗಾಗಲೇ ಆ, ಎರಡು ಬೇರೆ ಬೇರೆ ಎಫ್ ಐ ಆರ್ ಸಹ ದಾಖಲು ಮಾಡಲಾಗಿದೆ. ಒಂದು ಎಫ್ ಐ ಆರ್ದಲ್ಲಿ ಜೈಲ್ ಅಥಾರಿಟಿ ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಒಂದು ಮೊಬೈಲ್ ಬಳಕೆ ಮಾಡಿದ್ದಕ್ಕೆ, ಪ್ರೊಹಿಬಿಟೆಡ್ ಐಟಮ್ ತಂದಿದ್ದಕ್ಕೆ ಒಂದು ಎಫ್ ಐ ಆರ್ ಆಗಿದೆ. ಮತ್ತು ಇನ್ನೊಂದು ಎಫ್ ಐ ಆರ್ ಅಲ್ಲಿ ಗಲಾಟೆ, ಜೈಲಿನ ಒಳಗಡೆ ಗಲಾಟೆ ಮಾಡಿದ್ದಕ್ಕೆ ಸಹ ಇನ್ನೊಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಮತ್ತೆ ಮೊಬೈಲ್ ಎಲ್ಲಿಂದ ಬಂತು, ಹೇಗಾಯಿತು, ಘಟನೆ ಏನು ನಡೆದಿದೆ, ಅದರ ಸಂಬಂಧಪಟ್ಟಂತೆ ಈಗಾಗಲೇ ಆದರ್ಶ ಠಾಣೆ ಆದರ್ಶ ನಗರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಈ ಆ, ಪ್ರಕರಣಗಳಂತೆ ಆ, ತನಿಖೆ ನಡೆಸಲಾಗ್ತಾ ಇದೆ.
ಸರ್, ಅಲ್ಲಿ ಅವನು ವಿಡಿಯೋದಲ್ಲಿ ಸ್ಪಷ್ಟ ಹೇಳ್ತಾನೆ, ನಾ ಹೇಳ್ತಿದ್ರೆ ಸುಳ್ಳಿದ್ರೆ ನೀವು C C T V verify ಮಾಡ್ರಿ ಅಂತ ಹೇಳಿ. ಸೊ ಆ ಸಿ ಸಿ ಟಿವಿ ವೆರಿಫಿಕೇಶನ್ ಆದ್ರೆ ಗೊತ್ತಾಗ್ತಲ್ಲ ಮೊಬೈಲ್ ಯಾರು ತಗೊಂಡ್ರು ಅಂದ್ರೆ.
ಹ್ಮ್ ಅದೇ ಏನದು ಎಲ್ಲ ನೀವು ಹೇಳಿದ ಹಾಗೆ ಈಗಾಗಲೇ ಎಫ್ ಐ ಆರ್ ಆಗಿದೆ, ನಾವು ತನಿಖೆ ಮಾಡಬೇಕು. ಅದು ಯಾ ಎಲ್ಲಿಂದ ಬಂತು, ಏನು ಘಟನೆ ನಡೆದಿದೆ ಎಕ್ಸಾಕ್ಟ್ ಆಗಿ, ಅದು ಎಲ್ಲ ಅದಾದ ನಂತರ ಕನ್ಫರ್ಮ್ ಮಾಡಲಾಗ್ತದೆ.
ಆ ಮೊಬೈಲ್ ಸೀಸ್ ಆಗಿದೆ.
ಅದು ಮೊಬೈಲ್ ಇನ್ನೂ ಸೀಸ್ ಆಗಿಲ್ಲ, ಅದು ನೋಡಬೇಕಾಗತ್ತೆ, ತನಿಖೆ ಮಾಡಬೇಕಾಗತ್ತೆ.
ಅದನ್ನು ಒಳಗೆ ಇದೆ ಅಥವಾ ಹೊರಗೆ ಇದೆ ಅಂತ ಗೊತ್ತಿಲ್ಲ. ಅದು ಮೊಬೈಲ್ ಇನ್ನೂ ಒಳಗಿರ್ಬೋದು ಅಥವಾ ಹೊರಗೆ ಹೋಗ್ಬಿಟ್ಟಿದ್ದು ವಾಪಸ್ ಅನ್ನುವಂಥ.
ಈಗ ಆ ವ್ಯಕ್ತಿ ಹತ್ತಿರ ಮೊಬೈಲ್ ಇಲ್ಲ.
ಇಲ್ಲ.
ಇಲ್ಲ. ಸೊ ಅದು ನಾವು ವಿಚಾರಣೆ ಮಾಡಬೇಕಾಗತ್ತೆ, ಎಲ್ಲಿಂದ ಬಂತು, ಹೆಂಗ್ ಬಂತು.
ಹೊರಗಡೆ ಬಹಳ ಮೊಬೈಲ್ ಇದಾವ ಅಂತ ಹೇಳ್ತಾರೆ ಸರ್.
ಹ್ಮ್ ಏನು ಹ್ಮ್.
ಫೋನ್ಗಳು ಬರ್ತಾವ ಸರ್ ಹೊರಗಡೆ.